ಅಪ್ಪಾಜಿ ಅವರು ನಲಿದಾಡು ದೇವರ ಕೊನೆ ಶತಮಾನದ ಸಂತ ಬಹುತೇಕ ಯಾರ ಸಂಗಡ ಜಗಳ ಇಲ್ಲ ಯಾರ ಸಂಗಡ ತಿಂಡಿ ಅಂದನ್ರಿ ಎಲ್ಲಾ ಅಂಥ ಪುಣ್ಯಾತ್ಮ ಅಗಲಿ ಹೋದ ಅಂಥ ಮಾನುಭಾವನ ಮೇಲೆ ಒಂದು ಎರಡು ನುಡಿ ದಡಿ ಇಲ್ಲರ ಲುಂಗಿ ಕಿಶೆ ಇಲ್ಲರ ಅಂಗಿ ಉಟ್ಟುಕೊಂಡು ನಮ್ಮ ಭಾರತ ದೇಶ ಅಲ್ಲ ಹಲವಾರು ದೇಶ ತೆರಿಗೆ ಪ್ರವಚನ ಮಾಡಿ ಬಂದರು ನಮ್ಮ ಭಾರತ ದೇಶದ ಕೀರ್ತಿ ಮುಗುಲೆಕೆ ಮುಟ್ಟಿಸಿದ್ರು ಅಂಥ ದೇವರ ಬಗ್ಗೆ ಎರಡು ನುಡಿ ಖ್ಯಾಲಿಯನ್ನು ಪ್ರತಿಪಾದನೆ ಮಾಡ್ತಾ ತಾವೆಲ್ಲರೂ ಶಾಂತತೆ ವಹಿಸಿಕೊಂಡು ಕೇಳಬೇಕಂತೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ ಬರಲಿ ತಮ್ಮ ಹಾಂ Evo. Élo... Hogiada, <tú no que se reen> jo, ಯಾರು ಅಂತಾರ ಭಗವಂತ ಅಗಲಿ ಹೋದ ಬಳಕೆ ಹೇ ಭಗವಂತ ನಿನ್ನ ನೋಡಿದ್ರೆ ದೇವ್ರು ನೋಡ್ದಂಗ್ ನೀ ಆಗಲಿ ಹೋದ ಬಳಕೆ ಜಗದಳು ಕೇಳೋರು ಯಾರಂತ ಜನ ಕಣ್ಣೀರ್ ಹಾಕ್ತಾರ ಹೆಂಗ ನಮ್ಮ ಬಿಟ್ಟು A Ab ba jingi.

ಜರಗಿ ಗ್ರಾಮ ತಾರಿ ಬಾಂಧಿ ಜನ್ಮ ನಿನಗಾಂದರ ಸಿದ್ದೇಶ್ವರು ಜಗ ಎಲ್ಲ ದಿನಗಾಂಧರ ಸಿದ್ಧೇಶ್ವರು ತ್ಯಾಗ ಮೂರ್ತಿ ಯೋಗದ ನನ್ನಪ್ಪ ಮರಳೆ

பெ அப்ப மோ பால ப்ரம சுவா பால ப்ரம நாத ಸ್ವಾದ ಎರಡು ಬೆಟ್ಟದ್ದು ಮನದಾಗ ಬೇರೋ ಅಪ್ಪಾಜಿ ಎರಡು ಬೆಟ್ಟದ ಮನದಾಗ ಬೇರು ಆತ್ಮದೊಳಗ ಮಹಾತ್ಮನ ಕುರಿಶಿ ನನ್ನಪ್ಪ ಮಾಡಿ ಹೋದ ಆ ಆತ್ಮದೊಳಗ ಮಹಾತ್ಮನ ತುರಿಸಿ ನನ್ನಪ್ಪ ಮಾಡಿ ತೋಲೆ ಅಪ್ಪ ದಳ ಕೇಳವ ಯಾರು ನಮಲೆ ಅಪ್ಪಾಗಿ ಜಲದೇ ರಾರು ಯೋಗಿ ಆಗಿ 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 ನಿಜ ದೇವನಾಗಿಯ ಅದರಿಗೊಳಿಸಿದೆ ಅಮೃತ ಸಾರು ನನ್ನ ಪಾಪರಿಗೊಳಿಸಿದೆ ಅಮೃತ ಸಾರು ಮಧುರ ಮನಸ ಮಧುರ ಮನಸ್ಸ ಮಧುರ ಮನಸ್ಸು ಉಳ್ಳದ ದೇವರು ನಿನ್ನತ ದೇವರ ಎಲ್ಲ ಹುಡುಗಲಿ ನಾವು ಆ ಮಧುರ ಮನಸ್ಸ ಉಳ್ಳದ ದೇವರು ನಿನ್ನತ ದೇವರ ಎಲ್ಲ ಅಪ್ಪ ಅರನೇ ನರನಾಗಿ ಬಂದೊಮ್ಮೆ ಧರಿಗೆ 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 ಗಾಡಿ ಜೋರಿಗೆ ಮಟ್ಟಕ್ಕೆ ಮೊನ್ನೆ ಹೋಗಲಿದಲ್ಲ ಅದು ದರ್ಶನಗಿರಿ ಮಾಡ ಮಟ್ಟಕ್ಕೂ ಇಲ್ಲೇನರನ್ನಾಗಿ ಬಂದೊಮ್ಮೆ ಧರಿಗೆ ನಮಗೆಲ್ಲ ಮಾಡುವುದರು ಅಪ್ಪಾಜಿ ನಮಗೆಲ್ಲ ಮಾಡುವುದರು ನಮ್ಮ ಮರೆಯ ಕೇಳಬೂರು ನಿಮ್ಮ ನಂಗ ಮರಿಯಲ್ಲಿ ನಾಯಿರುತ್ತೂರ ನಮ್ಮ ಮರೆಯ ಕೇಳ ಪಚೋರ ನಿಮ್ಮ ನಂಗ ಮರಿಯಲಿನ ಇರತನ ಉಸಿರ

ಮಾಡಿದ್ರೆ ಕೋಟಿ ನಮಸ್ಕಾರ ನನ್ನಪ್ಪ ಎಷ್ಟು ಹಾಡಲಿ ನಿಮ್ಮ ವೇಸ್ತಾರ ಮಾಡುವ ಕೋಟಿ ನಮಸ್ಕಾರ ನನ್ನಪ್ಪ ಎಷ್ಟು ಹಾಡಲಿ ನಿಮ್ಮ ವೇಸ್ತಾರ ಮೊತ್ತ ಮುತ್ತ ಬರದೇದ ಕವಿತಾ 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 ಕವಿ ಬೂರು ಇವರ ಮೊತ್ತ ಬರದೆ ಬರದೇದ ಕವಿತಾ ಚಂದ್ರ ಮಾಸರಗನರ ಕವಿಗಳ ಜನ ಎಲ್ಲ ಚಂದ್ರಮ ಗದರ ಅಂದ ಮಗನಿಗೆ ಕರೆ ಕರೆ ಕವಿತಾ ನೆನಪಾಲಕತ್ತ ಅಲ್ಲ ಆ ಕವಿತಾ ನೆನ ಅಲ್ಲ ಎಷ್ಟು ಸಿಟ್ಟು ಬರ್ತ ಇವರೆಲ್ಲ ಕತ್ತಾರ ಮುರುಗಾನ್ ಹುರದ ಕವಿತಾ ಚಂದ್ರು ಮಾಸ್ತರ್ ಬರ್ದ ಕವಿತಾ ತೀವ್ರ ಅಲ್ಲಾಗತ್ತ ಈ ಮಗನ ಹೆಂಡತಿ ಕವಿತಾ ಅವನ ನೆನಪಾಲಾಗತ್ತ ಅವ್ ಇವನಿಗೆ ಶಿಕ್ಷಣ ಕೊಡ್ಲಾಕತ್ತಾನ ಅದು ನಮಗ್ ಗೊತ್ತಾಗಲ್ಲ ಹಿಂಗಿರಂಗಿಲ್ಲ ಅದಕ್ಕಾಗಿ ಇನ್ನೊಂದು ಮಾತು ಹೇಳಿ ನಾನು ಈ ಪದ್ಯ ಇಲ್ಲಿಗೆ ಮುಗಿಸಿ ಬಿಡ್ತೀನಿ ಬಹುತೇಕ ಯಾಕಂದ್ರೆ ನಾ ಯಾಕೆ ನಗಸ್ತಿರ್ತೀನಿ ಅಂದ್ರ ಜನಕ್ಕೆ ನಗುದ್ರಲಿಂದ ಆಯಾಸ ಹೆಚ್ಚಿಗಾಗ್ತದ ಆಮೇಲೆ ದಣು ಹಿಂದ ಆಗ್ತದ ಹೊತ್ತು ಹೊಂಡತನ ತಾವೆಲ್ಲ ಜನ ಅದಕ್ಕೆ ನಿದ್ದೆ ಸಹಿತ ಹಾರತದ ಮತ್ತೆ ಅದನ್ನು ಬಿಟ್ಟು ನಾವೇ ಮಾರಿ ಜೊತೆ ಬಿಟ್ಕೊಂಡು ಅಂದ್ರೆ ನೀವು ನಮ್ಕ ಮೊದಲು ಮಕೊಂಡು ಇಲ್ಲ ನಿಮ್ಮ ನಿಮ್ಮ ಮನೆಗೆ ಎದ್ದು ಹೋಗಿ ಬಿಡ್ತೀರಿ ಹಂಗಾಗಬಾರ್ದು ಅದಕ್ಕಾಗಿ ತಮ್ಮ ನಗಸ್ಕೋತ ಒಳ್ಳೆ ಒಳ್ಳೆ ವಿಷಯ ಕೊಡುದೇ ಒಂದು ಮತ್ತು ಧರ್ಮ ಧರ್ಮ ವಿಷಯ ನಡೆದಾವ ಬಹಳ ಒಳ್ಳೆ ವಿಷಯ ನಡೆದಾವ ಹೌದಾ ಒಂದು ಮಾತು ನಿಮಗೆ ಏನೋ ಒಂದು ಮಾತು ಹೇಳ್ತೀನಿ ಜಗತ್ತದೊಳಗೆ ಹೆಂಗಿರ್ತಾರ ಪತಿವರ್ತ ಧರ್ಮದ ಹೆಣ್ಣು ಮಕ್ಕಳು ಇನ್ನೇಗ ದೇವಿ ಇದು ಕೇಳಿರಿಲ್ಲ ನಿಮಗೆ ಇದೊಂದು ಮಾತು ಹೇಳಿ ಬಿಡ್ತೀನಿ ಕೊನೆ ಮಾತು ತಮಗೆಲ್ಲ ಗೊತ್ತದ ಕಳ್ಳಿ ಮಟ್ಟಿ ಹೇಳಿ ಅಂಥೇಳಿ ಸ್ಟೇಷನಕ್ಕೆ ಬಂದಳು ಗಂಡ ಕರೀಲಕ್ಕೆ ಹಾದ ಆ ಮನ್ಯಾಗ ಕಾಶಿಬಾಯಿ ಅವ ಅಪ್ಪಿನ ನಾಲ್ಕು ದಿನ ಬಿಟ್ಟು ಹಚ್ಕೊಡ್ತೀವಿ ಅಂದಾಗ ಶಿಟ್ಟಿಗೆ ಬಂದು ಹೊಳ್ಳಿ ಆ ಕಾಶಿಬಾಯಿ ಗಂಡ ಊರಿಗೆ ಬಂದ ನನ್ನ ಗಂಡ ಹಾದ ನಾಯಾಕಿಲ್ಲಿ ತಿಳಕಿನಿ ಬೆನ್ನು ಹತ್ತಿ